ನಮ್ಮ ಮಣ್ಣಿನ ಮಗ ಗಿಲ್ಲಿ, ಗಿಲ್ಲಿ ನಟ ಅಂದರೆ ನನಗೆ ತುಂಬ ಪಂಚ ಪ್ರಾಣ.
ಹ್ಞೂ
ಈಗ ಅಶ್ವಿನಿ ಕೆಟ್ಟದಾಗ ಮಾತಾಡಿದಾಗ ಅಶ್ವಿನಿ ಬಗ್ಗೆ ಕರೆಕ್ಟಾಗಿ ನಿಲುವು ತಗೋಬೇಕು ಅವರು. ಈಗ ಮೊನ್ನೆ ಗಿಲ್ಲಿ ಬಗ್ಗೆ
ಮಾಡ್ತೀರಾ?
ನಾವು ಕಾವ್ಯ.
ಕಾವ್ಯ.
ಕಾವ್ಯ ಏನಕ್ಕೆ?
ಒಂಥರ ಕ್ರಶ್.
ಕ್ರಶ್
ಜಾಸ್ತಿ ಕಾಮಿಡಿ ಮಾಡ್ತಾರೆ.
ಅದೆಲ್ಲ ಇಷ್ಟ ಆಯ್ತಾ ನಿಮಗೆ?
ಅದೆಲ್ಲ ಇಷ್ಟ ಆಯ್ತು.
ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ನಾನು ಎಲ್ಲಿದ್ದೀನಪ್ಪ ಅಂತ ಅಂದರೆ ದೇವಾಲಯಗಳ ನಾಡು, ಪ್ರಾಚೀನ ದೇವಾಲಯಗಳ ನಾಡಾದಂತಹ ನಾಗಮಂಗಲದಲ್ಲಿದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ ಈ ಸಲ ಬಿಗ್ ಬಾಸಲ್ಲಿ ಸ್ಪರ್ಧಿಗಳು ತುಂಬ ಜನ ಇದ್ದಾರೆ. ಯಾರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಪಬ್ಲಿಕ್ ರಿಯಾಕ್ಷನ್ ಹೇಗೆ ಅಂತ ತೋರಿಸ್ಕೊಡಕ್ಕಂತ ಬಂದಿದ್ದೀನಿ. ಬನ್ನಿ ತೋರಿಸ್ಕೊಡಕ್ಕೆ ಹೋಗೋಣ, ಏನು ಯಾರ್ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳೋಣ. ಚಲಿಯ ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹೇಳಿ. ನಮಸ್ತೆ, ನಾಗೇಶ್ ಅಂತ.
ಅಣ್ಣ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀನಿ.
ಅದ್ರಲ್ಲಿ ನಿಮ್ಗೆ ಯಾರು ಕಂಡ್ರೆ ಇಷ್ಟ?
ಗಿಲ್ಲಿ ನಟ ಸರ್.
ಏನಕ್ಕೆ
ಸರ್ ತುಂಬ ಅವ್ರು ಚೆನ್ನಾಗಿ ಆಡ್ತಾರೆ, ತಳಕು ಬಳಕು ಇಲ್ಲ, ಮೋಸ ಇಲ್ಲ, ಏನಿದೆ ಡೈರೆಕ್ಟಾಗಿ ಹೇಳ್ತಾರೆ, ಅದಕ್ಕೋಸ್ಕರ ತುಂಬ ಇಷ್ಟ ಸರ್.
ಹ್ಞೂ ಓಕೆ. ಹಾಂ, ಯಾವಾಗಲಿಂದ ನೋಡ್ತಾ ಇದ್ದೀರಾ?
ಈ ಸೀಸನ್ ಸ್ಟಾರ್ಟ್ ಆದ ನಾನು ಬಿಲ್ ಬಾ ಬಿಗ್ ಬಾಸ್ ನೋಡ್ದವನೇ ಅಲ್ಲ ಸರ್ ನಾನು, ಗಿಲ್ಲಿ ಇರೋದಕ್ಕೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಗಿಲ್ಲಿ ಇರೋದಕ್ಕೋಸ್ಕರ
ಹಾಂ ಹಾಂ ಬಿಗ್ ಬಾಸ್ ನೋಡ್ತಿರೋದೇ ಗಿಲ್ಲಿರೋಗೋಸ್ಕರ. ಇದು ನಮ್ಮ ಕಿಚ್ಚ ಸುದೀಪ್ ಸರ್ ಹೋಸ್ಟ್ ಮಾಡ್ತಾಯಿದ್ದಾರೆ. ಅವರ ಒಲವು ಯಾರ ಕಡೆ ಜಾಸ್ತಿ ಇದೆ?
ಸರ್. ಅವ್ರು ಒಲವು ಯಾರ ಕಡೆನೂ ಕರೆಕ್ಟಾಗಿ ತೋರಿಸ್ತಾ ಇಲ್ಲ ಅವರು, ನಿಲುವು ತಗೋಬೇಕು ಕರೆಕ್ಟಾಗಿ.
ಓಕೆ. ಹ್ಞೂ
ಈಗ ಅಶ್ವಿನಿ ಕೆಟ್ಟದಾಗ ಮಾತಾಡಿದಾಗ ಅಶ್ವಿನಿ ಬಗ್ಗೆ ಕರೆಕ್ಟಾಗಿ ನಿಲುವು ತಗೋಬೇಕು ಅವರು.
ಓಕೆ.
ಈಗ ಮೊನ್ನೆ ಗಿಲ್ಲಿ ಬಗ್ಗೆ ತುಂಬ ಕೆಟ್ಟದಾಗ ಮಾತಾಡಿದ್ರು, ಊಟಕ್ಕೋಸ್ಕರ ಬಂದಿದೆಯಾ ಅದಕ್ಕೋಸ್ಕರ ಬಂದಿದೆಯಾ ಅಂತ.
ಹ್ಞೂ
ಏನು ಅವ್ಳ ಮನೆಯಿಂದ ತಂದು ಕೊಡ್ತಾ ಇಲ್ಲ ಅವರು.
ಓಕೆ.
ಅವರು ಬಿಗ್ ಬಾಸ್ಗೆ ಒಂದು ಆಟ ಆಟ ಆಡೋಕ್ಕೆ ಬಂದಿದ್ದಾರೆ, ಇವರು ಆಟ ಆಡೋಕ್ಕೆ ಹೋಗಿದ್ದಾರೆ.
ಹಾಂ ಹಾಂ
ಆಟನ ಆಟದ ರೀತಿ ಆಡಬೇಕಷ್ಟೇ ಸರ್.
ನೀವು ಜಿ ಗಿಲ್ಲಿ ಅವ್ರಿಗೆ ನೈಂಟಿ ನೈನ್ ಓಟ್ನ ಪ್ರತಿ ವಾರನೂ ಹಾಕ್ತಾಯಿದ್ದೀರಾ?
ಕೊಟ್ಟಿದ್ದೀನಿ ಸರ್, ಪ್ರತಿ ವಾರನೂ ಹಾಕಿದ್ದೀನಿ ಸರ್, ಇವಾಗ ಈ ಸರಿನೂ ಹಾಕಿದ್ದೀನಿ ಸರ್.
ಕೊನೆಯದಾಗಿ ಗಿಲ್ಲಿ ನಟ ಅವ್ರಿಗೆ ಗೆದ್ದು ಬಂದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಸರ್ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನಾಗಮಂಗಲದಲ್ಲಿ ಕಟೌಟ್ಸು ಬ್ಯಾ ಯಾರೂ ಹಾಕ್ಸ್ಲಿಲ್ಲ, ನಾನು ಅದಕ್ಕೋಸ್ಕರನೇ ಹಾಕ್ಸಿದ್ದೀನಿ.
ನೀವು ನಿಮ್ಮದು ಹೋಟ್ಲ್ ಯಾರಲ್ಲಿದೆಯಾ?
ಹೋಟ್ ಹೋಟ್ಲ ಹೋಟೆಲ್ಗೋಸ್ಕರ ಹೋಟೆಲ್ ಕಡೆಯಿಂದನೇ ಹಾಕ್ಸಿದ್ದೀನಿ ಸರ್.
ಕೊನೆಯದಾಗಿ ಗಿಲ್ಲಿ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಸರ್, ಈ ಸರಿ ಗಿಲ್ಲಿ ಗೆದ್ದು ಬರಲಿ ಅಷ್ಟೇ ಸರ್, ಅಷ್ಟೇ ಸರ್.
ಅಷ್ಟೇ. ನೋಡಿ ವೀಕ್ಷಕರೇ, ನಮ್ಮ ನಾಗಮಂಗಲದ ಒಬ್ಬರು ಗಿಲ್ಲಿಯವರ ಫ್ಯಾನು ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಗಿಲ್ಲಿ ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ನೋಡಿರಿ, ನೀವು ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿರಿ. ಗಿಲ್ಲಿ ಅವ್ರಿಗೆ ಜೈ.
ಗಿಲ್ಲಿ ಅವ್ರಿಗೆ ಜೈ. ನಮ್ಮ ಮಂಡ್ಯದ ಹುಡುಗ ಬೆಳಿಬೇಕು ಸರ್ ಅಷ್ಟೇ.
ಅಷ್ಟೇ. ನಮ್ಮ ಗಿಲ್ಲಿ ಅವರು ಮಂಡ್ಯ ಮಂಡ್ಯ ಹುಡುಗ, ಮಂಡ್ಯದವ್ರು ನಾವು ಸಪೋರ್ಟ್ ಮಾಡಲೇಬೇಕು.
ಹೌದು ಸರ್.
ಬ್ರೋ ನಮಸ್ತೆ, ನೇಮೇನು?
ನಮಸ್ಕಾರ ಬ್ರೋ. ಶಶಿ ಅಂತ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು ಬ್ರೋ.
ಅದ್ರಲ್ಲಿ ಯಾರು ಇಷ್ಟ ನಿಮಗೆ?
ಗಿಲ್ಲಿ.
ಏನಕ್ಕೆ ಇಷ್ಟ?
ಅವರು ಯಾಕೆಂದರೆ ಆಟ ಚೆನ್ನಾಗಿ ಆಡ್ತಾರೆ.
ಹಾಂ
ಅವ್ರು ಎಲ್ಲಿ ಬುದ್ಧಿ ಉಪಯೋಗಿಸ್ಬೇಕು ಅಲ್ಲಿ ಬುದ್ಧಿ ಉಪಯೋಗಿಸಿ ಚೆನ್ನಾಗಿ ಆಟ ಆಡ್ತಾರೆ ಅಂತ ತುಂಬ ಇಷ್ಟ ಇದೆ.
ಹಾಂ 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 ಎಷ್ಟು ಓಟ್ನ ಹಾಕಿದ್ದೀರಾ ಗಿಲ್ಲಿ ಅವ್ರಿಗೆ?
ಫುಲ್ಲು ಅವ್ರಿಗೆ ಎಲ್ಲ ಫುಲ್ಲು ನೈಂಟಿ nine ಅವ್ರಿಗೆ.
ನೈಂಟಿ ನೈನ್ ಓಟನ್ನು. ಏನಕ್ಕೋಸ್ಕರ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಅವ್ರು ಗಿಲ್ಲಿ ಗೆಲ್ಲಬೇಕು ಅನ್ನೋಕ್ಕೋಸ್ಕರ.
ಇದು ಏನು ಗಿಲ್ಲಿ ಅವ್ರು ಇಲ್ಲ ಅಂತ ಅಂದಿದ್ರೆ ನೀವು ಯಾರು ಸಪೋರ್ಟ್ ಮಾಡ್ತೀರಾ?
ನಾವು ಕಾವ್ಯ.
ಕಾವ್ಯ.
ಕಾವ್ಯ ಏನಕ್ಕೆ?
ಒಂಥರ ಕ್ರಶ್.
ಕ್ರಶ್. ಅಶ್ವಿನಿ ಅವ್ರಿಲ್ವಾ? ಅವ್ರಿಗೆ ಯಾಕೆ ಸಪೋರ್ಟ್ ಮಾಡಲ್ಲ?
ಅವರು ಗಿಲ್ಲಿ ಅವ್ರಿಗೆ ತುಂಬ ಬೇಕಾದಾರಲ್ವಾ, ಅವ್ರಿಗೂ ಸಪೋರ್ಟ್ ಮಾಡ್ಬೋದಾಯ್ತು.
ಹೆಂಗ್ ಬೇಕು? ಹ್ಞೂ ರಕ್ಷಿತಾ ಪುಟ್ಟಿಗೆ?
ಆದರೂ ಕಾವ್ಯನೇ.
ಮಾತಾಡಿ ಅಂತ ಬಿಟ್ರೆ ಒಂದಕ್ಕೊಂದು ಸಂಬಂಧನೇ ಇರಲ್ಲ.
ಅದೇ ಹಿಂಗೆ ಬ್ರೋ,
ಅವ್ರು ಮಾತಾಡೋದು ನೋಡಿದ್ರಿ ಯಾವ ಥರ ಅವರು ಸರ್ ಅದು ಇದು ಇದು ಏನೇನು ಹೇಳ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಅವ್ರು ಏನು ಹೇಳ್ತಾ ಇರ್ತೀರಿ ಅಂತ.
ಅರ್ಥಪೂರ್ಣವಿಲ್ಲದ ಮಾತು ಅಂತ ಹೇಳ್ತೀರಾ?
ಹೌದು,
ಬನ್ನಿ ಬ್ರೋ, ನೀವೇ ಬನ್ನಿ.
ಹಾಂ ಹೇಳಿ.
ನೇಮೇನು?
Sharath, second P U C, junior college.
ಶರತ್. ಏನು ಓದ್ತಾ ಇರೋದು? ಎಲ್ಲಿ? Junior college Nagamangala.
ಹಾಂ
ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ನ?
ಹಾಂ ಹಾಂ ನೋಡ್ತಾಯಿದ್ದೀವಿ.
ಎಷ್ಟು ಯಾವಾಗಲಿಂದ ನೋಡ್ತಾ ಇದ್ದೀರಾ?
ಸ್ಟಾ ಸೀಸನ್ ಸ್ಟಾರ್ಟ್ ಆಗ್ತಿಂದ.
ಸೀಸನ್ ಸ್ಟಾರ್ಟ್ ಆಗ್ತದ. ಯಾರು ನಿಮ್ಗೆ ಇಷ್ಟ?
ಗಿಲ್ಲಿ ನಟ.
ಬೇರೆ ಯಾಕೆ ಇಷ್ಟ ಇಲ್ಲ?
ಬೇರೆ ಇಲ್ಲ, ಅವನ ಮೇಲೆ ಜಾಸ್ತಿ ಇಷ್ಟ, ಅಭಿಮಾನ ಜಾಸ್ತಿ,
ಹೆಂಗೆ?
ಹಳ್ಳಿ ಹುಡುಗ ಬೆಳೀಲಿ,
ಪ್ರೀತಿ.
ಹಾಂ,
ಬಡವ್ರ ಹುಡುಗ ಬೆಳಿಬೇಕು, ಅದಕ್ಕೆ ಇಷ್ಟ.
ಮಂಡ್ಯದವ್ರು ಎಕ್ಸ್ಪೆಷಲಿ.
ನಮ್ಮ ಮಂಡ್ಯ ಹುಡುಗ, ನಾವು ಮಂಡ್ಯದವ್ರಿಗೆ ಸಪೋರ್ಟ್ ಮಾಡಬೇಕು, ಬೇರೆಯವ್ರಿಗೆ ಯಾಕೆ ಸಪೋರ್ಟ್ ಮಾಡಲ್ಲ?
ಮಂಡ್ಯದವರು ಹಾಂ ಬೆಳಿಬೇಕು, ಹೌದು. ನಾವು ಬೇರೆಯವ್ರು ಇಷ್ಟ ಇಲ್ಲ, ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಗಿಲ್ಲಿ ಗಿಲ್ಲಿಯಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಗಿಲ್ಲಿ ಮಣ್ ಹಾಂ
ಗಿಲ್ಲಿಲಿ ಏನು ಇಷ್ಟ ಆಯಿತು?
ಕಾಮಿಡಿ, ಎಂಟರ್ಟೈನ್ಮೆಂಟು, ಚೆನ್ನಾಗಿ ಆಟ ಆಡ್ತಾರೆ, ಹಂಗಾಗಿ ಇಷ್ಟ.
ಹಾಂ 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 ಅವ್ರು ಗೇಮ್ ಆಡಲ್ವ ಚೆನ್ನಾಗೆ?
ಚೆನ್ನಾಗಿ ಆಡ್ತಾರೆ.
ಚೆನ್ನಾಗಿ ಆಡ್ತಾರಾ?
ಹ್ಞೂ.
ಗಿಲ್ಲಿಯವರು ಕಪ್ ಗೆದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗಿಲ್ಲಿಯವ್ರಿಗೆ?
ಗಿಲ್ಲಿಯವ್ರ ಕಪ್ ಗೆದ್ರೆ ರೈತರಿಗೆ ಸಹಾಯ ಆಗುತ್ತೆ, ಅವರಿಂದ ಒಂದು ರೈತರಿಗೆ ಏನೋ ಒಂದು ಹೆಸರು ಬರುತ್ತೆ, ರೈತರ ಮಗ ಗೆದ್ದ ಈ ಥರ ಮಾಡ್ತಾರೆ, ರೈತರಿಗೂ ಹೆಲ್ಪ್ ಆಗುತ್ತೆ ಬ್ರೋ ಅವ್ರು ಗೆದ್ರೆ.
ಹಾಂ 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 ಹೆಲ್ಪ್ ಮಾಡ್ತಾರಾ ಗಿಲ್ಲಿಯವರು?
ಹಾಂ, ಪಕ್ಕ ಮಾಡ್ತಾರೆ.
ಪಕ್ಕ
ಮಂಡ್ಯ ಹುಡುಗರು ಬ್ರೋ, ಮಂಡ್ಯ.
ಮಂಡ್ಯ ಇಡೀ ಇಂಡಿಯಾಗೆ ಗೊತ್ತಲ್ವಾ?
ಹಾಂ ಹಾಂ ಗೊತ್ತ.
ಖಂಡಿತ. ನೋಡಿ, ನಮ್ಮ ನಾಗಮಂಗಲ ಬಾಯ್ಸ್, ಜೂನಿಯರ್ ಕಾಲ್ ಬಾಯ್ಸು ಹಿಂಗೆ ಆಟ ಆಡ ಹಿಂಗೇನ ಹಿಂಗೆ ಸಿಡ್ಸಾಡ್ತವ್ರೆ ಮಾತುಗಳನ್ನ ನಮ್ಮ ಗಿಲ್ಲಿಯವ್ರ ಬಗ್ಗೆ. ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಹಿಂಗೆ ನೀವು ಕೂಡ ಸಪೋರ್ಟ್ ಮಾಡಿರಿ. ಮತ್ತು ಇನ್ನು ನಾಳೆ ನಾಳೆ ವೋಟಿಂಗ್ ಸೀಸನ್ ಐತೆ, ಖಂಡಿತವಾಗಿ ಎಲ್ಲರೂ ನೈಂಟಿ
ಗಿಲ್ಲಿಗೆ ವೋಟ್ ಮಾಡಿ.
ಗಿಲ್ಲಿಗೆ ವಾಚ್ ಮಾಡಿ.
ನೈನ್ ವೋಟ್ನ ಸಿಡ್ಸಾಡ್ರಿ ಎಲ್ಲರೂ. Thank you bro.
Okay, hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಭರತ್ ಆರ್ಯ ಯೂಟ್ಯೂಬ್ ಚಾನಲಿಂದ ಮಾತಾಡ್ತಾ ಇರೋದು. ಇಲ್ಲೊಬ್ಬರು ತಾತ ನಮ್ಮ ಗಿಲ್ಲಿ ನಟನ ಬಗ್ಗೆ ಹಾಡಿ ಹೊಗಳುತ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ, ಅವ್ರು ಏನಂತಾರೆ, ಅವ್ರ ಅಭಿಪ್ರಾಯ ಏನು ಕೊಡ್ತಾರೆ. ನಮ್ಮ ಗಿಲ್ಲಿ ನಟ, ನಮ್ಮ ಮಣ್ಣಿನ ಮಗ ಗಿಲ್ಲಿ ನಟ ಬಗ್ಗೆ ಏನು ಎರಡು ಮಾತು ಆಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅವ್ರು ತುಂಬ ಮಾತು ಇಷ್ಟಪಟ್ಟು ಮಾತಾಡ್ತಾ ಇದ್ದಾರೆ. ಬನ್ನಿ ಕೇಳೋದು. ತಾತ, ನಿಮಗೆ ಬಿಗ್ ಬಾಸ್ ಅಂದರೆ ಬಿಗ್ ಬಾಸಲ್ಲಿ ಯಾರು ತುಂಬ ತುಂಬ ಇಷ್ಟ ನಿಮಗೆ?
ಅವರು ಗಿಲ್ಲಿನೇ ಇಷ್ಟ.
ಗಿಲ್ಲಿ ಅವರೇ ಇಷ್ಟ. ಏನು ಇಷ್ಟ ಅವ್ರ ಕಂಡ್ರೆ ನಿಮಗೆ? ಅವ್ರ ವ್ಯಕ್ತಿತ್ವ ಇಷ್ಟನಾ, ಅವ್ರ ಆಟ ಇಷ್ಟನಾ?
ಅವ್ರು ಅವ್ರ ಆಟ, ಕಾಮಿಡಿ, ಅವ್ರು ಇದು ಮಾಡಿದ್ದು ಎಲ್ಲ ಇಷ್ಟ ನಮಗೆ.
ಹಾಂ ಹಾಂ
ಅದರಿಂದ ಎಲ್ಲ ಸುಮಾರು, ನಾವು ಅಂತಲ್ಲ, ಸುಮಾರು ಎಲ್ಲ ಇದು ಮಾಡ್ತಾರೆ, ಆಸೆ ಪಡ್ತಾರೆ.
ಹಾಂ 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 ಬೇರೆಯವ್ರು ಬೇರೆ ಕಂಟೆಸ್ಟೆಂಟ್ ಇದ್ದಾರಲ್ಲ ಈಗ, ಅವ್ರ ಬಗ್ಗೆ ನಿಮಗೆ? ರಘು, ಗಿಲ್ಲಿ, ರಘು, ರಕ್ಷಿತಾ,
ನಮ್ಗೆ ಅಷ್ಟು ಬರೋಕ್ಕಿಲ್ವಲ್ಲ ಅವ್ರ ಮೇಲೆ.
ನಿಮಗೆ ಗಿಲ್ಲಿ. ಹಾಂ, ಗಿಲ್ಲಿಗೆ ಓಟ್ ಮಾಡ್ತೀರಾ ನೀವು?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಹಾಂ ಹಾಂ ನೋಡ್ರ ವೀಕ್ಷಕರೇ, ಇದು ನಮ್ಮ ಹಿರಿಯ ನಾಗರಿಕರು ಒಬ್ಬರು ತುಂಬ ಚೆನ್ನಾಗಿ ಅದ್ಭುತವಾಗಿ ಗಿಲ್ಲಿ ನಟ ಅವ್ರ ಬಗ್ಗೆ ಏನು ಚೆನ್ನಾಗಿ ಮಾತಾಡಿದ್ರು ಅಂದರೆ, ಇವ್ರ ಇಂಥ ಆಶೀರ್ವಾದ ನಮ್ಮ ಗಿಲ್ಲಿ ನಟನ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ತಾತ, ನೀವು ಗಿಲ್ಲಿ.
ಗಿಲ್ಲಿ ಅವರು ಗೇಮಲ್ಲಿ ಇಷ್ಟ ಆದ್ರ ಮತ್ತೆ ಇಲ್ಲ ಅಂದ್ರೆ ಅವ್ರು ಬೇರೆ ಗುಣಗಳೇನಾರು ಇಷ್ಟ ಆದ್ವಾ? ಇದ್ದೀರಾ ಅನ್ಕೋತೀನಿ.
ನಾನು ನೋಡ್ತಾ ಇದ್ದೀನಿ.
ಯಾರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಗಿಲ್ಲಿ ಗಿಲ್ಲಿ ಅವರು.
ಗಿಲ್ಲಿ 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 ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಹಾಂ.